ಮಾರ್ಗದರ್ಶಿ ವಿಕಲಚೇತನ ಸೇವಾ ಸಂಸ್ಥೆ ಬೆಂಗಳೂರಿನ ವಾಸವಿ ಚಾರಿಟೇಬಲ್ ಟ್ರಸ್ಟ್ನಿಂದ ಹಸು ಕರು ದಾನ. ಅರವತ್ತ ಎರಡು ಅರವತ್ಮೂರನೇ ಫಲಾನುಭವಿಗಳಿಗೆ ಶಾಸ್ತ್ರೋಕ್ತವಾಗಿ ಹಸು ಕರು ದಾನ ಮಾಡಿದ ಟ್ರಸ್ಟ್ ಸದಸ್ಯರು. ಚಾಮರಾಜನಗರದ ಮಾರ್ಗದರ್ಶಿ ವಿಕಲಚೇತನ ಸೇವಾ ಸಂಸ್ಥೆ ಸಹಕಾರದೊಂದಿಗೆ ಬೆಂಗಳೂರಿನ ವಾಸವಿ ಚಾರಿಟೇಬಲ್ ಟ್ರಸ್ಟ್ ಕಳೆದ ಮೂರು ವರ್ಷಗಳಿಂದ ವಿಕಲಚೇತನ ಕುಟುಂಬಕ್ಕೆ ಜೀವನೋಪಾಯಕ್ಕಾಗಿ ಹಸು ಕರು ದಾನ ಮಾಡುವ ಜೊತೆಗೆ ಪಶು ಆಹಾರ ಪರಿಕರಗಳನ್ನು ವಿತರಣೆ ಮಾಡುತ್ತಾ ಬಂದಿದ್ದು, ಇಂದು ಶಾಸ್ತ್ರೋಕ್ತವಾಗಿ ಎರಡು ಕುಟುಂಬಗಳಿಗೆ ಹಸು ಕರು ದಾನ ಮಾಡಿದರು. ತಾಲೂಕಿನ ಲಿಂಗರಾಜಪುರದ ಲಕ್ಷ್ಮಿ ಮತ್ತು ಕೆ ಬಸವಣ್ಣ ಅವರ ಕುಟುಂಬಕ್ಕೆ ಹಾಗೂ ಸರಗೂರು ಮೂಳೆಯ ಲಕ್ಷ್ಮೀದೇವಿ ಮತ್ತು ಲಕ್ಷ್ಮಣ ಕುಟುಂಬಕ್ಕೆ ಹಸು ಕರು ಹಾಗೂ ಪರಿಕರಗಳನ್ನ ದಾನ ಮಾಡಿ ವಿಕಲಚೇತನ ಮಕ್ಕಳನ್ನ ಚೆನ್ನಾಗಿ ಪೋಷಣೆ ಮಾಡಿ ಕುಟುಂಬವೂ ಸಹ ಆರ್ಥಿಕ ಪ್ರಗತಿಯನ್ನ ಹೊಂದಲಿ ಎಂದು ಶುಭ ಹಾರೈಸಿದರು. ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಪೋತಣ್ಣ ಶೆಟ್ಟಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾರ್ಗದರ್ಶಿ ವಿಕಲಚೇತನ ಸೇವಾ ಸಂಸ್ಥೆ ನಿರ್ದೇಶಕ ಕೆವಿ ರಾಜಣ್ಣ, ವಾಸವಿ ಚಾರಿಟೇಬಲ್ ಟ್ರಸ್ಟ್ ಉಪಾಧ್ಯಕ್ಷ ಕೃಷ್ಣಯ್ಯ ಶೆಟ್ಟಿ, ದಾನಿಗಳಾದ ಗೀತಾ, ಮಧುಸೂದನ್, ಶಕುಂತಲಾ, ವೆಂಕಟರತ್ನ, ಸಂಸ್ಥೆ ಲೆಕ್ಕಾಧಿಕಾರಿ ಕವಿತಾ, ಸಂಯೋಜಕರಾದ ಪುಷ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಬಸವಣ್ಣ, ಮುಖಂಡರಾದ ಕೃಷ್ಣಮೂರ್ತಿ, ಸಂಪಿಗೆ ಹಾರೈಕೆದಾರರ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Homma Nanjunda Nayak, N K S TV four news, Chamarajanagar.
నా ಹೆಸರು Pothanna Shetty, native of Bheemunipatnam, Andhra Pradesh. మా మదరు త్రీ ఇయర్స్ బ్యాక్ని చనిపోయారు, died. So Purohit said Godana to be done. I want the proper person to be given for Godana. I have selected Margadarsi under the leadership of Rajanna. So we want to give it to poor and disabled family for their living. In, because the family feels disabled person is a liability to them. We want to prove it is an asset to them. So in that way, we are purchasing one cow which gives five liters milk in the morning, five liters in the evening with female calf only. Then we are insuring the cow. We are tying up with the milk collection center, and also we are giving food and other articles for the cow rearing and bearing. So not only that, every month our Margadarsi volunteers will go and see the boy. If he requires any medicine, they will give.
ಒಂದು ಮಾರ್ಗದರ್ಶಿ ಚಾಮರಾಜನಗರ ಜಿಲ್ಲೆಯಲ್ಲಿ ವಿಕಲಚೇತನ ಮಕ್ಕಳು ಮತ್ತು ಕುಟುಂಬ ಜೊತೆ ಕೆಲಸ ಮಾಡ್ತಾ ಇತ್ತು. ಅದು ನಾವು ಅದಕ್ಕೆ ಅರ್ಲಿ ಇಂಟರ್ವೆನ್ಷನ್, ಎಜುಕೇಷನ್ ಎಲ್ಲ ಮಾಡ್ತಾ ಇದ್ವಿ, ಮೆಡಿಕಲ್ ರಿಹ್ಯಾಬಿಲಿಟೇಷನ್, ಎಜುಕೇಷನ್ ರಿಹ್ಯಾಬಿಲಿಟೇಷನ್. ಜೀವನ ಆಧಾರ ನಮ್ಗೆ ತುಂಬ ಒಂದು ಸವಾಲಾಗಿತ್ತು. ಆ ಸಂದರ್ಭದಲ್ಲಿ ವಾಸ್ ವಾಸವ್ಯ ಚಾರಿಟೇಬಲ್ ಟ್ರಸ್ಟ್ನ ಪೋತಣ್ಣ ಶೆಟ್ಟಿ ಸರ್ ಅವರು ಅವ್ರ ತಾಯಿ ಹೆಸರಲ್ಲಿ ಮೊದಲನೇ ಒಂದು ಗೋದಾನ ಮಾಡಿದ್ರು. ನಂತರ ಅದರಲ್ಲಿ ಒಳ್ಳೆ ಪ್ರತಿಕ್ರಿಯೆ ಬಂತು. ಪ್ರತಿಕ್ರಿಯೆ ಬಂದ ಮೇಲೆ ಅವರು ಕೂಡ ಅವ್ರಿಗೆ ಸಾಕಷ್ಟು ಡೋನರ್ಸ್ ಸಿಕ್ಕಿದ್ರು ಅಲ್ಲಿ ಇಲ್ಲಿ ಬೆಂಗ್ ಬೆಂಗಳೂರಿನಲ್ಲಿ. ನಂತರ ಈಗ ನಮಗೆ ಅವ್ರದ್ದು ಏನು ಜವಾಬ್ದಾರಿ ಅಂತಂದರೆ ಡೋನರ್ನ ಹುಡುಕೋದು ವಾಸವಿ ಚಾರಿಟೇಬಲ್ ಮಾರ್ಗದರ್ಶಿದು ಸೂಕ್ತ ಫಲಾನುಭವಿಗಳನ್ನ ಹುಡ್ಕೋದು. ಆ, ಅಲ್ಲಿ ಫಲಾನುಭವಿಗಳು ಹುಡುಕುವಾಗ ನಮ್ಗೆ ಏನೇನು ಕ್ರೈಟೀರಿಯಾ ಅಂದ್ರೆ, ಆ ಊರಿನಲ್ಲಿ ಡೇ ಹಾಲಿನ ಡೈರಿ ಇರಬೇಕು, ಎರಡನೇದು ಅವ್ರಿಗೆ ಬಡತನ ಇರಬೇಕು, ಸಾಕ್ಲಿಕ್ಕೆ ಆಸಕ್ತಿ ಇರಬೇಕು. ಇಷ್ಟು ಇದ್ದರೆ ನಾವು ಅವ್ರಿಗೆ ಇದು ಮಾಡ್ತೀವಿ. ಮತ್ತು ಅವ್ರು ಮಾರ್ಕೋಬಾರ್ದು, ಯಾವುದೇ ಕಾರಣ ಮಾರ್ಕೋಬಾರ್ದು ಅಂತೇಳಿ. ಇದುವರೆಗೆ ಅರವತ್ತ್ಮೂರು ಹಸುಗಳನ್ನ ನಾವು ಕೊಟ್ಟಿದ್ವಿ. ಜೊತೆಗೆ ಆ ಕುಟುಂಬಕ್ಕೆ ಕೊಡುವಾಗ ಹಾಲು ಕರಿಲಿಕ್ಕೆ ಬಕೆಟು, ಹಾಲನ್ನ ತಗೊಂಡೋಗಿ ಕೊಡಲಿಕ್ಕೆ ಡೈರಿಗೆ ಕ್ಯಾನು, ಮತ್ತು ಒಂದು ತಿಂಗಳದ ಆಹಾರ, ಇನ್ಸೂರೆನ್ಸು, ಜೊತೆಗೆ ಆ ಹಸುಗೆ ತಿಂಡಿ ಕೊಡಲಿಕ್ಕೆ ಬೇಸನ್ಸು, ಬಕೆಟ್ಸು, ಕುಟುಂಬಕ್ಕೆ ವಸ್ತ್ರ.